ಕಲೆಕ್ಷನ್ ಇಲ್ಲ, ಟೆಂಡರ್ BBMP ಆಗಿಲ್ಲ, ಕೊಡಬೇಡ್ರಿ. ಯಾವ ಬೋಳಿ ಬಂದ್ರು ಕೊಡಬೇಡ್ರಿ.
ಅಲ್ಲ, ಹೆಂಗ್ ಕೊಡ್ತೀರಾ ನೀವು?
ಇವನ್ನೆಲ್ಲ ಇವ್ನು ನೋಡಿದ್ರೆ ಕಲೆಕ್ಷನ್ ಕಾಣಿಸ್ತದ?
ಅಲ್ಲ, ನಾವು ಅವಾಗ ಅಂಗಡಿಗಳು, ಅಲ್ಲ, ಅಂಗಡಿಗಳು ಎತ್ತಿಸಿದಾಗ ಇರಿ ಸ್ನೇಹಿತರೆ ನಮಸ್ತೆ.
ಏಯ್ ಮಕ್ಕ ತೋರ್ಸೋ. ಇವ್ನ್ ನೋಡಿದ್ರೆ ಕಾಣಿಸ್ತದ? ಕಾಣಿಸೋನು ಇವತ್ತು ಗಂಟ.
ಅಲ್ಲ ಬ್ರದರ್, ಒಂದ್ ನಿಮಿಷ ಇರಿ, ಲೈವ್ ಅಲ್ಲಿ ಇದ್ದೀನಿ. ಸ್ನೇಹಿತರೆ ನಮಸ್ತೆ. ಈತ್ನು ಏನೇನ್ ನಿನ್ನ ಹೆಸರು?
ಈಶ್ವರ್.
ಹಾ, ಈಶ್ವರ್ ಫ್ರಮ್
ಈಶ್ವರ್. ನಂದು ಇಲ್ಲೇ ಕೇರ್ಪುರ.
ಕೇರ್ಪುರಂ. ಕೇರ್ಪುರಂ ಇಂದ ಬಂದು ಕಾಡ್ಗೋಡಿ ಅಂಗಡಿ, ಕಾಡ್ಗೋಡಿ ಸಂತೆಗೆ ಬಂದು
ತಿನ್ನಕ್ಕೆ ನಾನು ಬಡೂರಕ್ಕ, ಊಟ ತಿನ್ನಕ್ಕೆ ಹೇಳಿದೆ 20.
ಭಿಕ್ಷೆ ಬೇಡೋದು ಬೇರೆ. ಏನು ಶಿಫ್ಟ್ ಕಾರಲ್ಲಿ ಬಂದು ಅಂಗಡಿ ಬೇಸ್ ಕಲೆಕ್ಷನ್ ಮಾಡ್ತೀಯಾ?
ಇಲ್ಲ, ಬೇಡ, ಅಂಗಡಿ ಇಲ್ಲ ಅಣ್ಣ, ಗಾಡಿ ಇಲ್ಲ ನನ್ನದು.
ಈಗ ರಾಜಸ್ಥಾನ್ ಅಂದೆ, ಅಷ್ಟ್ ಬೇಗ ಕೇರಪುರಂ ಅಂತ ಇದೆಯಾ?
ನನಗೆ ಗಾಡಿ ಇಲ್ಲ, ತಾಯಿ ಮೇಲೆ ಇಲ್ಲ.
ಅಲ್ಲ, ಈಗ ರಾಜಸ್ಥಾನ್ ಅಂದೆ ತಾನೆ, ಈಗ ಅಂಗಡಿ ಬೇಸು.
ಬೀಳ್ತಾ ನೋಡಿದ್ದೀನಿ ಅಣ್ಣ.
ಎಷ್ಟು ಅಂಗಡಿ ರೋಪ್ ಹಾಕಿಸ್ಕೊಂತ ಇದ್ಯಾ?
ನಾನು ಒಬ್ಬನೇ ಅವ್ರ ಯಾರಿಗೆ ಹಾಕಿಲ್ಲ, ಸುಮ್ಮನೆ ಹೇಳಿದ್ದೀನಿ.
ರೋಪ್ಗಳು ಹಾಕಿಸ್ಕೊಂತ ಇದ್ಯಾ? ಹಾ, ರೋಪ್ ಹಾಕಿ
ಇಲ್ಲ, 20, 50.
ಅಲ್ಲ, ಅವ್ನು ಯಾರೋ ಅಂಗಡಿ ಬೀದಿ ಬದಿ ವ್ಯಾಪಾರಿಗಳು ರೈತರ ಹತ್ರ ನೀನ್ ಕಲೆಕ್ಷನ್ ಮಾಡಕ್ ಬರ್ತೀಯ ಅಂದ್ರೆ, ನೀನು ಇಲ್ಲಿ ನಾವು ಲೋಕಲ್ ಅಲ್ಲಿ ಇರೋರು ಬೀದಿ ಬದಿ ವ್ಯಾಪಾರಿಗಳಿಗೋಸ್ಕರ ಎಷ್ಟು ಹೋರಾಟ ಮಾಡಿ 1 ರೂಪಾಯಿ ಕಲೆಕ್ಷನ್ ಇಲ್ದಿರ ನಾವು ಮಾಡಕ್ ಬಿಟ್ಟಿದ್ರಿ ವ್ಯಾಪಾರನ. ನೀನ್ ಎಲ್ಲಿಂದ ಬಂದು ಅಂಗಡಿಗೆ ರೋಪ್ ಹೊಡೆದು ಕಲೆಕ್ಷನ್ ಮಾಡ್ತೀಯಾ?
ಅವ್ರು ಕೇಳೋರ್ ಅವ್ರು ಕೇಳ.
ಅಣ್ಣ ಏನ್ ಹೇಳ್ತೀರಣ್ಣ? ಏನ್ ಮಾತಾಡ್ತೀರಣ್ಣ?
ಕರೆಕ್ಟಾಗಿ ಕೇಳು.
ಹೇಳಿ, ಧೈರ್ಯವಾಗಿ ಹೇಳಿ.
ಕಾಸು ವ್ಯಾಪಾರ ಇಲ್ಲಪ್ಪ, ಯಾರು ನೀನು, ಯಾರು ಪೊಲೀಸರು ಬಂದು ನಮ್ಮನ್ನ ಕೇಳ್ತಾರೆ ಅಂದ್ರೆ, ಇಲ್ಲಪ್ಪ, ಓಯ್ ವ್ಯಾಪಾರ ಆದ್ರೆ 20 ಕೊಡು ಅಂದ.
ಹಾ,
ಓಲಿ ಅಂದ್ಬಿಟ್ಟು 20 ರೂಪಾಯಿ ಕೊಟ್ಟೆ. ಆಮೇಲೆ ಅಲ್ಲಿ ಊಟ
ವ್ಯಾಪಾರ ಬಗ್ಗೆ ಗೊತ್ತೇನೋ ನಿಂಗ? ನಮ್ಮನ್ನ ಎಷ್ಟು ಬಾಧೆ ಬಿದ್ದಿ ನಿನ್ ತಾಯಿ?
ಬೈಬೇಡ್ರಿ ಬೈಬೇಡ್ರಿ, ಲೈವ್ ಅಲ್ಲಿ ಇದ್ದೇನೆ.
ಎಷ್ಟು ಬಾಧೆ ಬಿದ್ದಿ?
ನೀನು ರೈತರ ಹತ್ರ
50 ರೂಪಾಯಿ ಕೊಡ್ತೀವಿ, ಊಟಕ್ಕಿಲ್ಲ ಅನ್ನೋ.
ಇದುವರೆಗೂ ನೀನ್ ಯಾಕೆ ಕೊಟ್ಟೆ? ನೀನ್ ಯಾಕೆ ಕೊಟ್ಟೆ ಕಾಸನ್ನ?
ಪೊಲೀಸರ
ಪೊಲೀಸ್ ಅವ್ರ ಹೆಸರು ಹೇಳಿ ಕಲೆಕ್ಷನ್ ಮಾಡಿದ್ಯಲ್ಲ. ಸುಮಾರು 4000 ಅಂಗಡಿಗಳಿದೆ, ಎಷ್ಟು ಸಲ ಬಂದ್ ಕಲೆಕ್ಷನ್ ಮಾಡಿದ್ಯಾ ನೀನು?
ಒಂದಿನ
ಹೆಂಗ್ ಮಾಡ್ತೀಯ?
ಕೊಡ್ಬೇಡ್ರಿ, ಕೊಡ್ಬೇಡ್ರಿ, ಕೊಡ ನಡಿ, ಎಲ್ಲಾರು ಕೊಡ್ ನಡಿ.
ಹೆಂಗ್ ಕೊಡ್ತೀರಣ್ಣ ನೀವು? ವಾಪಸ್ ಕೊಡ್ತೀರಲ್ಲ ದುಡ್ಡು?
ನಮ್ಗೆ ಇನ್ಫಾರ್ಮೇಶನ್ ಕೊಡ್ರಿ, ನಾವಿರೋದೇನ್ಗೆ ಇಲ್ಲೇ ಇರ್ತೀವಲ್ಲ ನಾವು.
ಏ ಯಾರ ನಿಮ್ದ ಇದು?
ಹಿಂದಿ ಹಿಂದಿ
ಹಿಂದಿ ತುಮಾರ ಪೈಸಾ ದಿಯಾ ಇಸ್ಕೋ. ಇದು ಯಾರ್ದ ಇದು?
ಎಲ್ಲಿ ಅಲ್ಲಿಂದ
ನಿಮ್ದೇನಾ? ಅಲ್ಲಿ ಗಂಟ ಮಾಡ್ಕೊಂಡು ಹೋಗೋನೆ ಬಿಟ್ಟಿದ್ರೆ ಇವತ್ತು ಎಲ್ಲ ಅಂಗಡಿ ಮಾಡಿರೋನು, ಸುಮಾರು 10-15 20,000 ಮಾಡಿರೋನು. ಯಾರು ಎಷ್ಟು ಕೊಟ್ಟಮ್ಮ?
ನಾನು 20 ರೂಪಾಯಿ ಅಣ್ಣ.
ಏನ ಹೇಳಿದ
ಏನಕ್ಕೆ ಕೊಟ್ಟೆ? ಅಲ್ಲಮ್ಮ,
ಅದು ಜಾಗ ಅಂತ ಹೇಳಿ
ಜಾಗ
20 ರೂಪಾಯಿ ಕೊತ್ಮಿರಿ ಟೊಮೊಟೊ ಇದು ಇಷ್ಟಿಕೊಂಡು ಅವನ್ಗೆ ಕಲೆಕ್ಷನ್ ಹೆಂಗ್ ಕೊಡ್ತೀಯ ನೀನು?
ಅಣ್ಣ, ಇವ್ರೆಲ್ಲ ಕೊಟ್ರಕ್ಕ.
ಏನಕ್ಕೆ ಕೊಟ್ಟೆ?
ಅಲ್ಲಲ್ಲ, ಸಂತೆ ಕಲೆಕ್ಷನ್ ಇಲ್ಲ, ಕೊಡ್ಬೇಡ್ರಿ.
ಸಂತೆ ಕಲೆಕ್ಷನ್ ಯಾರ್ ಮಾಡ್ತಾ ಇದಾರೆ ಇಲ್ಲಿ?
ಯಾರ ಮಾಡೋರಾ?
ನೀನ್ ಹೆಂಗ್ ಕೊಡ್ತೀಯ?
ಕೊಡ್ಬೇಡ್ರಿ. ಕಲ್ದ ನನ್ನ ಮಕ್ಳು ಬಂದ್ರೆ
ಅವ್ನ್ ಕಳ್ಳ, ಅವ್ನ್ ರಾಜಸ್ಥಾನದಿಂದ ಬಂದು
ಇವ್ರು ಭಯ ಇಸ್ಕೊಂಡ್ರ, ಭಯ ಬಿಡಿದ್ರು, ಕೊಡ್ಬೇಕು ಕೊಡ್ಬೇಕು ಅಂತ ಹೇಳಿದ್ರ.
ಭಯಕ್ಸದ್ ನಾವ್ ನಿನಗೆ. ಸೂಪರ್, ನಡಿ, ನಿನ್ನ ಸ್ಟೇಷನ್ ಅಲ್ಲಿ ಕುಂಡ್ರಿಸ್ತೀನಿ ನಡಿ.
ಕಾಸು ಕೊಟ್ಟಿಲ್ಲ ಅಕ್ಕ ಅವರು.
ಅಲ್ಲಿ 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 ಬಿದ್ದಿದೆ ನೋಡಮ್ಮ.
ಅಣ್ಣ, 50 ರೂಪಾಯಿ.
ಅಲ್ಲಪ್ಪ,
ಇರೋ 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 1000 ರೂಪಾಯಿ
नहीं भैया, उन्हें रोप डाला, उन्हें बोला डालो बोल करके इसलिए.
ए हाँ कैसे डाले? 1000 रुपए दे अब.
झूठ बोल रहा रे, झूठ बोल रहा भैया.
नहीं देना, इसकी माँ के बाजार में कलेक्शन नहीं है, कोई आए तो नहीं देना, मालूम है क्या? बाजार में कोई तो फोन कर, फोन है तो सामने को बोलो, मैं हमें बाजार में कलेक्शन नहीं, किसे भी नहीं देना.
ಇಲ್ಲ, ಬಿಡಲ್ಲ ಬಿಡಲ್ಲ ಬಿಡಲ್ಲ, ಕಂಪ್ಲೇಂಟ್. ಅಲ್ವಾ ನೋಡಿ, ರಾಜಸ್ಥಾನದಿಂದ ಬಂದು ಶಿಫ್ಟ್ ಕಾರಲ್ಲಿ ಬಂದು ಇಲ್ಲಿ ರೈತರಿಗೆಲ್ಲ ಬೆದರಿಕೆ ಹಾಕಿ ದುಡ್ಡು ಕಲೆಕ್ಷನ್ ಮಾಡಿ ಹೆಂಗ್ ಕೊಡ್ತಾನೆ ವಾಪಸ್ಸು?
ಅವನು ಇವಾಗ ಇಲ್ಲ ಅಂತ ಅವ್ನು ನೋಡ.
ಆ
ಕಲೆಕ್ಷನ್ ಹಾಕ್ಯಾರ ನೋಡೆ.
ಫೋನ್ ಕ್ಯಾಬ್
ಎಲ್ಲ ಕಾಸು ರಿಟರ್ನ್ ನೋಡಿ. ಎಷ್ಟು ಕಲೆಕ್ಷನ್ ಮಾಡಿ, ಎಷ್ಟೋ ಧೈರ್ಯ ನಿನಗೆ, ನಿನಗೆ ಎಷ್ಟೋ ಧೈರ್ಯ. ಏ, ಭಿಕ್ಷೆ ಬೇಡೋದು ಬೇರೆ.
ತಿನ್ನಕ್ಕೆ ಹೇಳಿದ್ದೀನಿ.
ಏನು 100 100 ರೂಪಾಯ, 500 ರೂಪಾಯ, 500 ರೂಪಾಯಿ ಏನು ಇದೆಲ್ಲ ನಿನಗೆ ತಿನ್ನಕ್ಕೆ ಕೇಳ್ತಾರಾ?
ಕೊಟ್ಟಿದ್ದು ಅವರೇ.
ಆ? ಬಾ, ವಾಪಸ್ ಮಾಡಿ ಎಲ್ಲರಿಗೂ.
ತಿನ್ನಕ್ಕೆಲ್ಲ ಕೊಡೋದು. ಕಟ್ ಮಾಡಿ ಪೊಲೀಸ್. ಯಾರಪ್ಪ?